ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು Chinmay B.K. ನಾನು ಈಗ ಜೇಡರ ದಾಸಿಮಯ್ಯನ ಕೆಲವು ಆಯ್ದ ವಚನಗಳನ್ನು ಹೇಳುತ್ತಿದ್ದೇನೆ. ಮೊದಲನೆಯದಾಗಿ, ನೊರನೊಳಗೆ ಮಂದಾಗ್ನಿ ಉರಿಯದಂತಿರಿಸಿದೆ, ನೊರೆ ವಾಲೊಳಗೆ ತುಪ್ಪವ ತೋರದಂತಿರಿಸಿದೆ, ಶರೀರದೊಳಗೆ ಆತ್ಮನ ನಾರು ಕಾಣದಂತಿರಿಸಿದೆ. ನೀ ಬೆರಸಿಹ ವೇದಕ್ಕೆ ಬೆರಗಾದರೆ ಯಾರಮನಾಥ? ಬರುಸಟಗರ ಭಕ್ತಿ ದಿಟವೆಂದು ನುಚ್ಚಲು ಬೇಡ, ಮಠದೊಳಗಣ ಬೆಕ್ಕು ಇಲ್ಲೇ ಕಂಡು ಪುಟನಗಿದಂತಾಯಿತು ಕಾಣ ರಾಮನಾಥ. ಮೂರನೆಯದಾಗಿ, ಹರಿದ ಗೋಣಿಯಲ್ಲೊಬ್ಬ ಕಳವೆಯ ತುಂಬಿದ, ಇರುಳೆಲ್ಲ ನಡೆದ ಸುಂಕಕ್ಕಂಜಿ, ಕಳವೆಲ್ಲ ಹೋಗಿ ಬರಿಯ ಗೋಣಿ ಉಳಿದಿತ್ತು. ಅಳಿಮನದವನ ಭಕ್ತಿ ಇಂತಾಯಿತು ರಾಮನಾಥ. ನಾಲ್ಕನೆಯದಾಗಿ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೂಯಿಸುವ ವಾಯು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರೊಗಳು ಕುನ್ನಿಗಳೇ ನೆಮ್ಮೆ ಕಾಣ ರಾಮನಾಥ. ಐದನೆಯದಾಗಿ, ಹರ ತನ್ನ ಭಕ್ತರ ಸಿರಿವಂತೆ ಮಾಡುವ, ಒರೆದು ನೋಡುವ ಸುವರ್ಣದ ಚಿನ್ನದಂತೆ, ಅರೆದು ನೋಡುವ ಚಂದನದಂತೆ, ಅರೆದು ನೋಡುವ ಕಬ್ಬಿನ ಕೋಲಿನಂತೆ, ಬೆದರದೆ ಬೆಚ್ಚದೆ ಇದ್ದಡೆ ಕರಬಿಡಿದತ್ತಿಗೊಮ್ಮ ನಮ್ಮ ರಾಮನಾಥ. ಆರನೆಯದಾಗಿ, ಕತ್ತೆ ಬಲ್ಲುದೇ ಕಸ್ತೂರಿಯ ವಾಸನೆಯ, ತೊತ್ತು ಬಲ್ಲಳೆ ಗುರು ಹಿರಿಯರು ಉತ್ತಮರೆಂಬುದ, ಭಕ್ತಿಯ ನಡೆಯದ ವ್ಯರ್ಥ ಜೀವಿಗಳು ನಿಮ್ಮವರನ್ನೆತ್ತಬಲ್ಲರೈ ರಾಮನಾಥ. ಏಳನೆಯದಾಗಿ, ಕಣ್ಣು ಮೀಸಲು ಶಿವನ, ಕೈ ಮೀಸಲು ಶಿವನ, ಕಾಲು ಮೀಸಲು ಶಿವನ, ನಾಲಿಗೆ ಮೀಸಲು ಶಿವನ, ನಾಸಿಕ ಮೀಸಲು ಶಿವನ, ಕಿವಿ ಮೀಸಲು ಶಿವನ, ತನುಮನವೆಲ್ಲ ಮೀಸಲು ಶಿವನ, ಈ ಮೀಸಲು ಬೀಸರವಾಗದಂತಿರ್ದಳೆ ಆತನೇ ಜಗದೀಶ ಕಾಣ ರಾಮನಾಥ. ಎಂಟನೆಯದಾಗಿ, ಸತ್ಯದ ನುಡಿ ತೀರ್ಥ, ಭಕ್ತಿಯ ನಡೆ ತೀರ್ಥ, ಮುಕ್ತಿ ಪ್ರಸಂಗ ಉಳ್ಳಡೆ ತೀರ್ಥ, ಹರಿವ ನದಿ ತಣಾ ತೀರ್ಥ ರಾಮನಾಥ. ಒಂಬತ್ತನೆಯದಾಗಿ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗ ಇಪ್ಪದು ಶಿವಂಗಿ, ಸತಿಪತಿಗಳೊಂದಾಗದವನ ಭಕ್ತಿ ಅಮೃತದೊಳು ವಿಷ ಬೆರೆಸಿದಂತಾಯ್ತು ರಾಮನಾಥ. ಹತ್ತನೆಯದಾಗಿ, ಕರಿಯ ನಿತ್ತಡೆವಲ್ಲೆ, ಸಿರಿಯ ನಿತ್ತಡೆವಲ್ಲೆ, ಹಿರಿದೊಪ್ಪ ರಾಜ್ಯವನ್ನು ನಿತ್ತಡೆವಲ್ಲೆ, ನಿಮ್ಮ ಶರಣರ ಸುಳ್ಳುಡಿಗೆ ಒಂದರೆಗಳಿಗೆ ಇತ್ತಡೆಯಾದರೆ ನಿಮ್ಮ ನಿತ್ಯ ಕಾಣ ರಾಮನಾಥ. ಧನ್ಯವಾದಗಳು.